ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಸಿಂಹರಾಶಿಯವರಿಗೆ ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ಫಲಾಫಲಗಳು ಹೇಗಿದ್ದಾವೆ ಅಂತ ನೋಡೋದಾದರೆ, ಸಾಮಾನ್ಯವಾಗಿ ನಾವು ವರ್ಷ ಭವಿಷ್ಯಕ್ಕೆ ನಿಧಾನಗತಿಯ ಗ್ರಹಗಳಾದಂತಹ ಶನಿ, ಗುರು, ರಾಹು, ಕೇತುಗಳ ಆಧಾರದಿಂದ ನೋಡ್ತೇವೆ. ಆದ್ದರಿಂದ ಈ ಬಾರಿ ಏನು ಗೋಚಾರದ ಫಲವನ್ನು ನೋಡೋದಾದರೆ, ಹತ್ತರಲ್ಲಿ ಗುರುವಿನ ಸಂಚಾರ ಅಂತೇಳಿ, ಅಂದರೆ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಗುರು ಹತ್ತರಲ್ಲಿ ಸಂಚಾರ ಮಾಡ್ತಾ ಇರುತ್ತಾರೆ. ಅಂದರೆ ಸಿಂಹರಾಶಿಯವರಿಗೆ ಇದುವರೆಗೂ ಭಾಗ್ಯಸ್ಥಾನದಲ್ಲಿದ್ದು ಈ ಈ ಸ್ಥಾನಕ್ಕಿಂತಲೂ ಅನುಕೂಲಕರವಾಗಿತ್ತು. ಆದರೆ ಈಗ ಹತ್ತಕ್ಕೆ ಬರ್ತಾ ಇರೋದ್ರಿಂದ ಗುರು ಸ್ವಲ್ಪ ಆ ಒಂದು ಭಾಗ್ಯದಲ್ಲಿ ಅಡಚಣೆಗಳು ಉಂಟಾಗುತ್ತೆ ಅಂತೇಳಿ. ಆದ್ರೂ ಸಹ ಹತ್ತರಲ್ಲಿ ಗುರುವಿನಿಂದ ಒಂದು ಕರ್ಮಸ್ಥಾನ, ಅಂದರೆ ನಿಮ್ಮ ವ್ಯಾಪಾರ ವ್ಯವಹಾರಗಳು, ಉದ್ಯೋಗಗಳಿಗೆ ಏನು ಅಂತ ತೊಂದರೆಗಳು ಬರೋದಿಲ್ಲ. ಆದರೂ ಸಹ ಒಂದು ಒಂದು ಭಯದ ವಾತಾವರಣ ನಿಮ್ಮನ್ನು ಕಾಡುವಂಥ ಅವಕಾಶಗಳು ಕಂಡುಬರುತ್ತೆ. ಹಾಗೆ ಗುರುವಿನಿಂದ ಈ ಲಾಭ ಮತ್ತು ನಷ್ಟಗಳ ಏರಿಳಿತ ಉಂಟಾಗುತ್ತೆ. ಅಂದರೆ ಅದರಲ್ಲೂ ವ್ಯಾಪಾರಸ್ಥರಿಗೆ ಹೆಚ್ಚಿನ ಒಂದು ಅನುಭವಕ್ಕೆ ಬರುವಂಥದ್ದು. ಹಾಗೆ ವಿದ್ಯಾರ್ಥಿ ವೃಂದದವರಿಗೂ ಸಹ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ನೀವು ನಿರೀಕ್ಷಿಸಿದಂಥ ಅಂಕಗಳು ಬರದೇ ಹೋಗ್ಬೋದು. ಯಾಕೆಂದರೆ ಗುರುವಿನಿಂದ ಅಷ್ಟೊಂದು ನಿಮಗೆ ಅನನುಕೂ ಅನುಕೂಲಗಳು ಲಭ್ಯ ಆಗ್ತಾ ಇಲ್ಲ. ಹಾಗೆ ಗುರುವು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೂ ವಕ್ರಿ ಅಂತ ಹೇಳ್ತೀವಿ. ಅಂದರೆ ರಿಟ್ರೋ ಸಂಚಾರ ಮಾಡೋದ್ರಿಂದ ಸ್ವಲ್ಪ ವ್ಯಾಪಾರಸ್ಥರು ಎಚ್ಚರಿಕೆಯನ್ನು ವಹಿಸೋದು ಆ ದಿನಗಳಲ್ಲಿ ತುಂಬ ಒಳಿತು. ಹಾಗೆ ಶನಿಗ್ರಹವು ಸಿಂಹರಾಶಿಯವರಿಗೆ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇದೆ. ಈ ಸಪ್ತಮ ಸಂಚಾರವೂ ಸಹ ಶನಿ ಅಷ್ಟೊಂದು ಶುಭ ಫಲಗಳನ್ನು ಕೊಡೋದಿಲ್ಲ, ಆದರೆ ತುಂಬ ಕೆಟ್ಟದ್ದು ಅಂತಲೂ ನಾವು ಹೇಳಲಿಕ್ಕೆ ಬರೋದಿಲ್ಲ. ಈ ಸಪ್ತಮದಲ್ಲಿ ಶನಿ ಸಾಮಾನ್ಯವಾಗಿ ನಿಮ್ಮ ಸಂಚಾರ ಕಾಲದಲ್ಲಿ ಅಡಚಣೆಗಳು ಉಂಟಾಗುವಂಥದ್ದು ಜಾಸ್ತಿ ಇರುತ್ತೆ. ಹಾಗೆ ಪಾರ್ಟ್ನರ್ಶಿಪ್ ಅಂದರೆ ಯಾವುದಾದ್ರೂ ನೀವು ಪಾರ್ಟ್ನರ್ಶಿಪ್ ಉದ್ಯಮದಲ್ಲಿದ್ದರೆ ಅಲ್ಲಿ ನಿಮಗೆ ಭಿನ್ನಾಭಿಪ್ರಾಯಗಳು ಬರ್ಬೋದು. ಹಾಗೆ ಕೌಟುಂಬಿಕ ಕಲಹಗಳು ಏರ್ಪಡಬಹುದು. ಆದ್ದರಿಂದ ಈ ಒಂದು ವಿಷಯಗಳಲ್ಲಿ ನೀವು ಸಾಕಷ್ಟು ತಾಳ್ಮೆಯನ್ನು ವಹಿಸೋದು ಬಹಳ ಸೂಕ್ತ ಅಂತಲೇ ಹೇಳ್ಬೋದು.
ಆದ್ದರಿಂದ ಶನಿ ಏಳರಲ್ಲಿ ಗೋಚಾರ ಆಗುವಾಗ ಈ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಬದಲಾವಣೆಗಳನ್ನು ನೀವು ಮಾಡದೇ ಇದ್ದರೆ ಒಳ್ಳೆಯದು ಅಂತ ಹೇಳ್ತೀವಿ. ಅಂದರೆ ಯಾರೆಲ್ಲ ಸಿಂಹರಾಶಿಯವರಿದ್ದೀರಾ, ಈಗ ಯಾವ ಉದ್ಯೋಗದಲ್ಲಿದ್ದೀರಾ ಅದರಲ್ಲಿ ನೀವು ಮುಂದುವರಿಸೋದು ಬಹಳ ಸೂಕ್ತ. ನೋಡಿ, ಅಷ್ಟಮದಲ್ಲಿ ರಾಹು ನಡೀತಾ ಇದೆ. ನೋಡಿ, ಇದು ಅಷ್ಟಮ ರಾಹುನೂ ಅಷ್ಟೇ, ಯಾವುದೇ ಗ್ರಹ ಅಷ್ಟಮಕ್ಕೆ ಬಂದಾಗ ಶುಭ ಫಲಗಳನ್ನು ಕೊಡೋದಿಲ್ಲ. ಅದು ರಾಹು ಅಷ್ಟಮಕ್ಕೆ ಬಂದಾಗ ವಿಶೇಷವಾಗಿ ನಿಮಗೆ ಅನಾರೋಗ್ಯವನ್ನು ಕೊಡ್ತಾನೆ ಅಂತ ಹೇಳ್ತೀವಿ. ಅದರಿಂದ ಟೈಮಿಗೆ ಸರಿಯಾಗಿ ಆಹಾರ ಸೇವನೆ ಮಾಡೋದು ಹಾಗೂ ಏನೋ ಒಂದು ಫಿಸಿಕಲ್ ಎಕ್ಸಸೈಸ್ ಇರ್ಬೋದು. ಅಂದರೆ ಆರೋಗ್ಯದ ಕಡೆ ನೀವು ಹೆಚ್ಚಿನ ಗಮನ ಕೊಟ್ಟರೆ ಈ ಒಂದು ಅನಾನುಕೂಲಕರವಾದಂಥ ಅಂಶಗಳನ್ನು ನೀವು ತಡೆ ಹಿಡಿಬೋದು. ಹಾಗೆ ಕೇತುಗ್ರಹ ಎರಡರಲ್ಲಿ ಸಂಚಾರ ಮಾಡ್ತಾ ಇದೆ. ಕೌಟುಂಬಿಕ ಕಲಹಗಳು, ಹಣಕಾಸಿನ ಸ್ಥಿತಿಯಲ್ಲಿ ಏರಿಳಿತಗಳು ಉಂಟಾಗುವಂಥ ಸಂದರ್ಭಗಳಿರುತ್ತೆ. ಹಾಗೆ ಯಾಕಂದರೆ ಎರಡನೇ ಮನೆ ಅಂದರೆ ವಾಕ್ಸ್ಥಾನ ಅಂತೀವಿ. ಕೆಲವು ಬಾರಿ ಏನು ಈ ವರ್ಷ ಸಿಂಹರಾಶಿಯವರು ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಗಾ ಇದ್ದರೆ ಒಳ್ಳೆಯದು ಅಂತೇಳಿ. ಅಂದರೆ ಅನಾವಶ್ಯಕವಾಗಿ ಮಾತಾಡೋದಕ್ಕೆ ಹೋಗಬೇಡಿ, ತಪ್ಪು ತಪ್ಪು ಆದಂಥ ಪದಗಳನ್ನು ಉಪಯೋಗಿಸುವಂಥ ಸಂದರ್ಭಗಳು ಒದಗಿ ಬಂದ್ಬಿಡುತ್ತೆ. ಆದ್ದರಿಂದ ಆದಷ್ಟು ಹಿಡಿತವನ್ನು ಸಾಧಿಸೋದು ಒಳ್ಳೆಯದು. ಅಂದರೆ ಇದು ಸಿಂಹರಾಶಿಯವರಿಗೆ ಗೋಚಾರ ಫಲ ಅಷ್ಟೇ, ಇದು ಯಾವುದೇ ಯಾವ ಗ್ರಹಗಳು ಎಲ್ಲೆಲ್ಲಿ ಇದೆ ಅನ್ನೋದ್ರ ಮೇಲೆ. ಆದರೆ ಎಲ್ಲ ಸಿಂಹರಾಶಿಯವರಿಗೂ ಒಂದೇ ಫಲ ಅಂಥೇಳಿ ನಾವು ನಿರೀಕ್ಷಣೆ ಮಾಡಲಿಕ್ಕೆ ಬರೋದಿಲ್ಲ, ಸ್ವಲ್ಪ ವ್ಯತ್ಯಾಸಗಳು ಇದ್ದೇ ಇರುತ್ತೆ. ಕಾರಣ ಅವರು ಹುಟ್ಟಿರ್ತಕ್ಕಂತಹ ಲಗ್ನಗಳು ಡಿಫ್ರೆಂಟ್ ಇರ್ಬೋದು. ಯಾಕಂದರೆ simha rashi ಇರ್ಬೋದು, ಮೇಷ ಲಗ್ನದಲ್ಲಿ ಜನನ ಆಗಿರ್ತೀರ ಅಥವಾ ಮೀನ ಲಗ್ನದಲ್ಲಿ ಜನರಾಗಿರ್ತೀರ. ಆದರೆ ಈ ಥರದ ವ್ಯತ್ಯಾಸಗಳಲ್ಲಿ ಫಲಾಫಲಗಳಲ್ಲೂ ಸಹ ವ್ಯತ್ಯಾಸಗಳು ಕಂಡುಬರುತ್ತೆ. ಜೊತೆಗೆ ಈಗ ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇದೆ ನಿಮಗೆ, ಯಾಕಂದರೆ ಎಲ್ಲ ಸಿಂಹರಾಶಿಯವ್ರಿಗೂ ಒಂದೇ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈ ಎಲ್ಲ ಅಂಶಗಳನ್ನು ನಾವು ಗಣನೆಗೆ ತೆಗೆದುಕೊಂಡು ನಿಖರವಾದಂಥ ಭವಿಷ್ಯಕ್ಕೆ ನಾವು ಗಮನ ಹರಿಸ್ಬೇಕಾಗತ್ತೆ. ನಾನು ಆಗಲೇ ಹೇಳಿದಾಗೆ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಗುರುವಿನ ಸಂಚಾರದಲ್ಲಿ ವಕ್ರಿ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಶನಿಗ್ರಹವು ಸಹ ಜ ಜೂನ್ ಮೂವತ್ತರಿಂದ ನವೆಂಬರ್ ಹದಿನೈದರವರೆಗೂ ವಕ್ರಿ ಇರುತ್ತೆ. ಆದ್ದರಿಂದ ಆ ಪಾರ್ಟ್ನರ್ಶಿಪ್ ವ್ಯವಹಾರಗಳು ಆ ಒಂದು ಸಂದರ್ಭದಲ್ಲಿ ಹೆಚ್ಚಿನ ತೊಂದರೆಗೆ ಈಡಾಗುವಂಥ ಸಂದರ್ಭಗಳು ಬರ್ಬೋದು. ಇನ್ನು ರಾಹುವಿನ ಬಗ್ಗೆನೂ ನಾವು ನೋಡಿದಾಗ ಯಾರೆಲ್ಲ ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದರೆ, ಸಾರಿ ಮಖ ನಕ್ಷತ್ರದಲ್ಲಿ, ಯಾಕಂದರೆ ಸಿಂಹರಾಶಿನಲ್ಲಿ ಮೂರು ನಕ್ಷತ್ರಗಳು ಬರುತ್ತೆ, ಮಖ, ಪುಬ್ಬ, ಉತ್ತರ ಅಂತ ಹೇಳ್ತೀವಿ. ಮಖ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕವರೆಗೂ ಮತ್ತು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ ಐದರವರೆಗೂ ಅನುಕೂಲಕರವಾದಂಥ ದಿನಗಳನ್ನು ನೋಡ್ತಾರೆ ಗುರುವಿನಿಂದ. ಹಾಗೆ ಯಾರೆಲ್ಲ ಪುಬ್ಬ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಹದಿಮೂರು ಜೂನ್ವರೆಗೂ ಉತ್ತಮವಾದಂಥ ಕಾಲ ಇರುತ್ತೆ. ನಂತರ ನಾವು ನೋಡೋದಾದರೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಹನ್ನೊಂದು ಅಷ್ಟೊಂದು ಸೂಕ್ತವಾದ ಕಾಲಗಳಲ್ಲ ನಿಮಗೆ. ಇನ್ನು ಉತ್ತರ ನಕ್ಷತ್ರದವರೆಗೆ ಹದಿಮೂರು ಆರು ಜೂನ್ವರೆಗೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನು ಶನಿ ಸಂಚಾರದ ಫಲಕ್ಕೆ ನಾವು ಬಂದರೆ ಯಾರೆಲ್ಲ ಮಖ ನಕ್ಷತ್ರದಲ್ಲಿ ಜನನ ಆಗಿದೆ ಅವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಭದಾಯಕವಾಗಿರುತ್ತೆ. ಅಂದರೆ ನಕ್ಷತ್ರ ಸಂಚಾರ ಅಲ್ಲಿ ವ್ಯತ್ಯಾಸ ಆಗೋದ್ರಿಂದ ಮಖ ನಕ್ಷತ್ರದವರಿಗೆ ಅನುಕೂಲ. ಅದೇ ಯಾರೆಲ್ಲ ಪುಬ್ಬ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ್ನಾಲ್ಕು ಈ ಸಮಯವನ್ನು ಬಿಟ್ಟು ಉಳಿದ ಸಮಯ ಪೂರ್ತಿ ನಿಮಗೆ ಅನುಕೂಲಕರವಾಗಿರುತ್ತೆ. ಉತ್ತರ ನಕ್ಷತ್ರದವರೆಗೂ ಸಹ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ್ನಾಲ್ಕರವರೆಗೂ ಅತ್ಯುತ್ತಮವಾದಂಥ ದಿನಗಳನ್ನು ನೀವು ಅನುಭವಿಸ್ಲಿತ್ತೀರ ಶನಿಯಿಂದ. ಇನ್ನು ರಾಹುವಿನ ಒಂದು ಅಷ್ಟಮದ ಪ್ರಭಾವವನ್ನು ನಾವು ಗಮನಿಸೋದಾದರೆ ಮಖ ನಕ್ಷತ್ರದವರಿಗೆ ಹೇಳಿದಂತಹ ಒಂದು ಅನಾನುಕೂಲಗಳು ಹೆಚ್ಚಿಗೆ ಸಂಭವಿಸೋದಿಲ್ಲ. ಅಂದರೆ ರೋಗ ರುಜಿನಗಳು ಕಾಡುತ್ತೆ ಅಷ್ಟಮದಲ್ಲಿದ್ದಾಗ ಅಂತ ಹೇಳಿದ್ವಿ. ಸಣ್ಣ ಪುಟ್ಟ ಆಘಾತಗಳು, ಅಪಘಾತಗಳು, ಹಾಗೆ ಅನ್ಡಯಾಗ್ನೈಸ್ಡ್ ಡಿಸೀಸಸ್ ಅಂತ ಹೇಳ್ತೀವಿ. ಅಂದರೆ ಪತ್ತೆ ಹಚ್ಚಲಕ್ಕಾಗದಂಥ ಕೆಲವೊಂದು ರೋಗಗಳು ಇವ್ರನ್ನ ಬಾಧಿಸುತ್ತೆ ಅಂಥೇಳಿ ಎಲ್ಲ ಸಿಂಹರಾಶಿಯವರಿಗೆ ಅಂದ್ರೂ, ಆದರೆ ಮಖ ನಕ್ಷತ್ರದವರಿಗೆ ಇದು ಒಳಪಡೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಪುಬ್ಬ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಶುಭದಾಯಕವಾಗಿರುತ್ತೆ. ಉತ್ತರ ನಕ್ಷತ್ರದವರಿಗೆ ಇಪ್ಪತ್ತೊಂಬತ್ತು ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೊನೆಯವರೆಗೂ ಉಗಾದಿ, ಮುಂದಿನ ಯುಗಾದಿವರೆಗೂ ಅನುಕೂಲಕರವಾದಂಥ ದಿನಗಳನ್ನೇ ನಾವು ರಾಹುವಿನಿಂದ ನೋಡಬಹುದು. ಅದೇ ರೀತಿ ಕೇತು ಗ್ರಹವು ಸಹ ಮಖ ನಕ್ಷತ್ರದವರಿಗೆ ನವೆಂಬರ್ ಹತ್ತರವರೆಗೂ ಅತ್ಯುತ್ತಮವಾಗಿದ್ದರೆ, ಯಾರೆಲ್ಲ ಪುಬ್ಬ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ನವೆಂಬರಿಂದ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಅತ್ಯುತ್ತಮವಾಗಿರುತ್ತೆ. ಹಾಗೆ ಉತ್ತರ ನಕ್ಷತ್ರದವರಿಗೆ ನವೆಂಬರ್ ಹತ್ತರವರೆಗೂ ಉತ್ತಮವಾದ ದಿನಗಳನ್ನು ನೀವು ನೋಡ್ತೀರ. ಅಂದರೆ ಇದು ಸಿಂಹರಾಶಿಯವರಿಗೆ ಗೋಚರದ ಫಲ ಆಗಿತ್ತು. ಈ ನಾಲ್ಕು ಗ್ರಹಗಳ ಒಂದು ಪರಿಭ್ರಮಣದಿಂದ ಆಗುವಂಥ ಫಲಗಳು ಅಂತ ಹೇಳ್ತೀವಿ. ಈ ವರ್ಷ ಗ್ರಹಣಗಳನ್ನು ನೋಡೋದಾದರೆ ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣಗಳು ಸಂಭವಿಸುತ್ತೆ. ಆದರೆ ಭಾರತ ದೇಶದಲ್ಲಿ ಈ ಗ್ರಹಣಗಳು ಗೋಚಾರ ಆಗದೇ ಇರೋ ಕಾರಣ ನಾವು ಗ್ರಹಣಾಚರಣೆ ಮಾಡುವಂಥ ಒಂದು ಸಂದರ್ಭ ಒದಗಿ ಬರೋದಿಲ್ಲ. ಹಾಗೆ ಇನ್ನು ಪರಿಹಾರಗಳ ಕಡೆ ನಾವು ನೋಡೋದಾದರೆ, ಅಂದರೆ ಸಿಂಹರಾಶಿಯವರು ಯಾವೆಲ್ಲ ಒಂದು ಪೂಜೆ ಅಥವಾ ಜಪತಪಗಳನ್ನು ಮಾಡೋದ್ರಿಂದ ಆಗ್ತಕ್ಕಂಥ ಅಶುಭ ಫಲಗಳನ್ನು ಕಮ್ಮಿ ಮಾಡ್ಕೊಳ್ಬೋದು ಅನ್ನೋದಾದರೆ ನೋಡಿ, ಗುರು, ಶನಿ, ರಾಹು, ಕೇತು ಈ ನಾಲ್ಕು ಗ್ರಹಗಳು ನಿಮಗೆ ಅನಾನುಕೂಲಕರವಾದಂಥ ಸ್ಥಿತಿಯಲ್ಲೇ ಪರಿಭ್ರಮಿಸ್ತಾ ಇರೋದ್ರಿಂದ ದಯವಿಟ್ಟು ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಯಾವುದಾದ್ರೂ ನವಗ್ರಹ ದೇವಸ್ಥಾನದಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ, ವರ್ಷದಲ್ಲಿ ನಾಲ್ಕು ಬಾರಿ ಆಗುತ್ತೆ, ಮಾಡಿಸ್ತಾ ಬರೋದ್ರಿಂದ ಆಗ್ತಕ್ಕಂಥ ಈ ಅಶುಭ ಫಲಗಳನ್ನು ಕಮ್ಮಿ ಮಾಡಿಕೊಳ್ಬೋದು. ಹಾಗೆ ಸಿಂಹರಾಶಿಯ ಅಧಿಪತಿಯಾದಂಥ ರವಿಯ ಪ್ರಾರ್ಥನೆ ಓಂ ಸೂರ್ಯಾಯ ನಮಃ, ಇದನ್ನು ಪ್ರತಿದಿನ ನೀವು ನೂರ ಎಂಟು ಬಾರಿ ಜಪ ಮಾಡ್ತಾ ಬರಬೇಕಾಗತ್ತೆ. ಹಾಗೆ ಸೂರ್ಯ ನಮಸ್ಕಾರವನ್ನು ಮಾಡಿ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಈ ಒಂದು ಪರಿಹಾರಗಳನ್ನ ಆಚರಿಸ್ಕೊಳ್ಳೋದ್ರಿಂದ ಈ ಒಂದು ಮೇಜರ್ ಗ್ರಹಗಳು ಅಂತ ಏನು ಹೇಳ್ತೀವಿ, ಮುಖ್ಯವಾದಂಥ ಗ್ರಹಗಳು ಏನಿದೆ ಗುರು, ಶನಿ, ರಾಹು, ಕೇತುಗಳ ಒಂದು ಚಲನೆಗಳು ನಿಮಗೆ ಅನುಕೂಲಕರವಾಗ ಇಲ್ಲದೇ ಇದ್ರೂ ಸಹ ನೀವು ಮಾಡ್ತಕ್ಕಂಥ ಪರಿಹಾರಗಳಿಂದ ಇದನ್ನು ನೀವು ಉತ್ತಮಪಡಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಸಿಂಹರಾಶಿಯವರಿಗೆ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಶುಭ ಫಲಗಳನ್ನು ಅವರು ನಿರೀಕ್ಷಣೆ ಮಾಡ್ಬೋದು. ಈ ರೀತಿ ಪರಿಹಾರಗಳನ್ನು ತಾವು ಆಚರಿಸ್ಕೊಂಡು ತಮ್ಮ ಜೀವನದ ಒಂದು ಸುಖಮಯ ಜೀವನವನ್ನು ಆಚರಿಸಿ ಸುಖವಾಗಿರಿ ಎಂದು ಹಾರೈಸುತ್ತಾ ಎಲ್ಲರಿಗೂ ನಮಸ್ಕಾರ.